shiv Narayan Gurudev ಪೀಠಿನ ನಿಜವಾದ ಗುರು ಅಂತ ಹೇಳ್ತಾ ಈ ವಿಡಿಯೋನ ಆರಂಭಿಸ್ತೀನಿ. ಸೊ ನನ್ನ ಗುರುದೇವ್ ವೇದಿಕ ಗುರುಕುಲ ಸಿಸ್ಟಮ್ ಬಗ್ಗೆ ಇಂಗ್ಲೀಷಲ್ಲಿ ಹೇಳಿರೋದು ನಾನು ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ಸೊ ನನ್ನ ಗುರುದೇವ್ ಹೇಳ್ತಾರೆ, ಆಗಿನ ಕಾಲದಲ್ಲಿ ಗುರುಕುಲ ಸಿಸ್ಟಮ್ ಹೇಗೆಪ್ಪ ಇತ್ತು ಅಂದರೆ, ಪ್ರಕೃತಿಯ ನಿಯಮ ಮತ್ತು ಪರಮಾತ್ಮ ನಿಯಮಗಳ ಜೊತೆ ಹೇಗೆ ಹೊಂದಾಣಿಸಿ ಜೀವಿಸಬೇಕಂತ ತಿಳಿಸಿಕೊಡ್ತಿದ್ರು. ಮತ್ತು ಪ್ರಕೃತಿ ಮತ್ತು ಪರಮಾತ್ಮ ನಿಯಮಗಳನ್ನು ತಿಳಿಸಿಕೊಡ್ತಾಯಿದ್ರು ಏನು ಅಂತ. ಮತ್ತು ಅದೊಂದೇ ಇಲ್ಲ, ಮತ್ತು ಆಗಿನ ವೈದಿಕ ಗುರುಕುಲ ಕಾಲದಲ್ಲಿ ಗುರುಗಳು ನಿಜವಾದ ಗುರು ಇರ್ತಿದ್ರು. ಏನೋ ನನಗೆ ತಿಳಿದಿದೆ ಅಂತ ಸುಳ್ಳು ಹೇಳೋ ಗುರು ಇರ್ತಾಯಿರಲಿಲ್ಲ, ನಿಜವಾದ ತಿಳಿದಿರುವ ಗುರುಗಳು ಇರ್ತಾಯಿದ್ರು. ಮತ್ತು ಆಗಿನ ಕಾಲದಲ್ಲಿ ಗುರುಗಳು ದ ಗುರುಕುಲ ಸಿ ಗುರುಕುಲದಲ್ಲಿ ಗುರುಗಳು ತನ್ನ ಶಿಷ್ಯರಿಗೆ ಬಾಡಿ ಡಿಸಿಪ್ಲಿನ್ ಅಂದರೆ ನಮ್ಮ ದೇಹ ನಮ್ಮ ನಿಯಂತ್ರಣದಲ್ಲಿಟ್ಟುಕೊಳ್ಳುವ, ಮತ್ತು ಸ್ಪೀಚ್ ಡಿಸಿಪ್ಲಿನ್ನು, ಮತ್ತು ಮಾತಿನ ಶಿಸ್ತು, ಮತ್ತು ಮ್ಯಾನರ್ಸ್ ಕಲಿಸ್ತಿದ್ರು. ಯಾಕಂದರೆ ಎತ್ತರ ಜೀವಿಗಳು ಬಂದರೆ ಹೇಗೆ ನಾವು ನಡೆದುಕೊಳ್ಳಬೇಕು, ಹೇಗಿರಬೇಕು ಒಂದು ಜೀವಿಗಳ ಜೊತೆ ಮ್ಯಾನರ್ಸ್ ಕಲಿಸ್ಕೊಡ್ತಾಯಿದ್ರು ಗುರುಗಳು ತನ್ನ ಶಿಷ್ಯರಿಗೆ. ಮೊದಲಾಗಿ ಬೇಸಿಕ್ಸ್ ಕಲಿಸ್ಕೊಡ್ತಾಯಿದ್ರು ನಮಗೆ. ಆದರೆ ಈಗಿನ education, so called education system ಇದೆ, ಸ್ಕೂಲಿಂಗ್ ಇದೆ, ಅದರಲ್ಲಿ ಏನೂ ಹೇಳ್ಕೊಡಲ್ಲ, ಬರೀ ಸುಳ್ಳೇ ಹೇಳ್ಕೊಡ್ತಾರೆ. ನಾವು ಏನು ಮನುಷ್ಯನಿಗೆ ಇವು ಇಪ್ಪತ್ತು ವರ್ಷ ಸ್ಕೂಲಿಂಗ್ ಆಮೇಲೆ ಏನು ಅರ್ಥನೇ ಆಗಲ್ಲ, ನನಗೆ ಪರ್ಪಸ್ಸೇ ಅವನಿಗೆ ಗೊತ್ತಿರಲ್ಲ ಲೈಫಲ್ಲಿ, ನಾನು ಏನು ಮಾಡೋಕ್ಕೆ ಬಂದಿದ್ದೇನೆ ಭೂಲೋಕದಲ್ಲಿ, ಏನು ನಾನು ಅಂತ ಅವನಿಗೆ ಗೊತ್ತೇ ಆಗುವುದಿಲ್ಲ. ಮತ್ತು ಕನ್ಫ್ಯೂಷನಲ್ಲೇ ಇರ್ತಾನೆ, ಏನು ಮಾಡಬೇಕು ನಾನು ಜೀವನದಲ್ಲಿ ಅಂತ. ಆದರೆ ಗುರುಕುಲ ಕಾಲದಲ್ಲಿ ಹಂಗಿರ್ತಿರಲಿಲ್ಲ. ಗುರುಕುಲ ಕಾಲದಲ್ಲಿ ಹೇಳ್ಕೊಡ್ತಿದ್ರು ಏನಂತ, ಗುರುಗಳು ತನ್ನ ಶಿಷ್ಯರಿಗೆ ನಾವು ದೇಹ ಮಾತ್ರ ಅಲ್ಲ, ನಾವು ಆತ್ಮನೂ ಕೂಡ, ಮತ್ತು ನಾವು ಏನು ಮಾಡಲು ಭೂಲೋಕಕ್ಕೆ ಬಂದಿದ್ದೇವೆ, ಹುಟ್ಟು ಸಾವಿನ ಮುಕ್ತಿ ಆಗುವುದಕ್ಕೆ, ಮತ್ತು ಈ ಹೇಗೆ ಆತ್ಮ ವಿಕಸನೆ ಹೇಗೆ ಆಗಬೇಕಂತೆಲ್ಲ ತಿಳಿಸ್ಕೊಡ್ತಿದ್ರು ಗುರು ತನ್ನ ಶಿಷ್ಯರಿಗೆ. ಮತ್ತು ಅದೊಂದೇ ಇಲ್ಲ, ಮತ್ತು ಈಗಿನ ಕಾಲದಲ್ಲಿ ಈಗಿನ ಸ್ಕೂಲಿಂಗಲ್ಲಿ ಪ್ರಕೃತಿ ಜೊತೆ ಹೇಗೆ ಹೊಂದಾಣಿಸಿ ಜೀವಿಸಬೇಕಂತ ತಿಳಿಸಿಕೊಡುವುದಿಲ್ಲ. ಆದರೆ ಗುರುಕುಲ ಕಾಲದಲ್ಲಿ ತಿಳಿಸ್ಕೊಡ್ತಿದ್ರು ಪ್ರಕೃತಿ ಜೊತೆ ಹೇಗೆ ಹೊಂದಾಣಿಸಿಕೊಂಡು ಹೇಗೆ ಜೀವಿಸಬೇಕು. ಮತ್ತು ಹೋಲಿಸ್ಟಿಕ್ ಲಿವಿಂಗ್ನ ಗುರುಗಳು ಹೋಲಿಸ್ಟಿಕ್ ಲಿವಿಂಗು ಗುರುಕುಲ ಸಿಸ್ಟಮಲ್ಲಿ ಹೇಳ್ಕೊಡ್ತಿದ್ರು. ಹೋಲಿಸ್ಟಿಕ್ಕಾಗಿ ಹೇಗೆ ಆರೋಗ್ಯಕರವಾಗಿ ಜೀವಿಸುವುದು ಗುರುಕುಲ ಕಾಲದಲ್ಲಿ. ಮತ್ತು ಅದೊಂದೇ ಅಲ್ಲ, ಈ ಪ್ಲೇನ್ ಆಫ್ ಎಕ್ಸಿಸ್ಟೆನ್ಸ್, ಈ ಭೂಲೋಕದ ಬಗ್ಗೆ ಮತ್ತು ಇನ್ನೂ ಅದರ್ ಪ್ಲೇನ್ ಆಫ್ ಎಕ್ಸಿಸ್ಟೆನ್ಸ್ ಬಗ್ಗೆಯೂ ಗುರುಕುಲದಲ್ಲಿ ಹೇಳ್ಕೊಡ್ತಾಯಿದ್ರು. ಸೊ ಆ ನನ್ನ ಗುರುದೇವ ಗುರುಕುಲ ಸಿಸ್ಟಮ್ ವೇದಿಕ ಕಾಲದಲ್ಲಿ ಹೇಗಿತ್ತು ಅಂತ ಹೇಳ್ತಿದ್ದಾರೆ. ಮತ್ತು ಈಗಿನ ಸಿಸ್ಟಮ್ ಎಷ್ಟು ಸುಳ್ಳಿನಲ್ಲಿದೆ ಅಂತ ನನ್ನ ಗುರುದೇವ ಹೇಳ್ತಾರೆ ಈ ಇಂಟರ್ವ್ಯೂಲಿ. ಸೊ shiv Narayan.